ವಿಕಿರಣ ಸಮಸ್ಥಾಯಿಗಳನ್ನು ಯಾವ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ? ವಿಕಿರಣ ಸಮಸ್ಥಾಯಿ ವಿವಿಧ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ 131 ನು ಥೈರಾಯ್ಡ್ ತೊಂದರೆ ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ 131, ರೇಡಿಯೋ ಅಯೋಡಿನ್ 131 ಬ್ರಾಕೆಟ್ 131 ಎಂದು ಥೈರಾಯ್ಡ್ ಕ್ಯಾನ್ಸರ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಗುಣಪಡಿಸಲು ಬಳಸ್ತಾರೆ. ವಿಕಿರಣಶೀಲ ರಂಜಕವನ್ನು ಫಾಸ್ಫೇಟ್ ರೂಪದಲ್ಲಿ ರಕ್ತದ ತೊಂದರೆ ಗುಣಪಡಿಸಲು ಬಳಸ್ತಾರೆ. ನೆನಪಿಟ್ಟುಕೋ, ವಿಕಿರಣಶೀಲ ರಂಜಕವನ್ನು ಫಾಸ್ಫೇಟ್ ರೂಪದಲ್ಲಿ ರಕ್ತದ ತೊಂದರೆ ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಕಾಂಬ್ಲೆಟ್, ಇದು ನೆನಪಿಟ್ಕೋ, very important. Radio cobalt CO 60 ಅನ್ನು ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರೆ. ಇದನ್ನು ಬಡವರ ರೇಡಿಯಂ ಅನ್ನೋರು, ಇದನ್ನು ಬಡವರ ರೇಡಿಯಂ ಎನ್ನುವರು. ಯಾವುದು? ರೇಡಿಯಂ ಕಾಂಬ್ಲೆಟ್. ಇದನ್ನು ಬಡವರ ರೇಡಿಯಂ ಅಂತಾರೆ, ರೇಡಿಯೋ ಕಾಬ್ಲೆಟ್. ರೇಡಿಯೋ ಕಾರ್ಬನ್ ಪ್ರಾಣಿಗಳ ವಯಸ್ಸು ಮತ್ತು ಸಸ್ಯಗಳ ಅವಶೇಷ ಪತ್ತೆ ಹಚ್ಚಲು ಬಳಸ್ತಾರೆ. ನೆನಪಿಟ್ಕೋ, ಪ್ರಾಣಿಗಳ ವಯಸ್ಸು ಇರ್ಬೋದು ಅಥವಾ ಸಸ್ಯಗಳ ಅವಶೇಷಗಳ ಪತ್ತೆ ಹಚ್ಚಲು ಬಳಸ್ತಾರೆ ರೇಡಿಯೋ ಕಾರ್ಬನ್. ರಂಜಕದ ವಿಕಿರಣ ಸಮಸ್ಥಾಯಿಯನ್ನು ರಕ್ತದ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರೆ. ಅಲ್ಪ ಪ್ರಮಾಣದಲ್ಲಿ ವಿಕಿರಣ ವಸ್ತುವನ್ನು ಕೆಲವು ರೋಗಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ 131 ಗಡ್ಡೆಯನ್ನು ಪತ್ತೆ ಬಳಸ್ತಾರೆ. ಅಲ್ಪ ಪ್ರಮಾಣದಲ್ಲಿ ವಿಕಿರಣ ವಸ್ತುವನ್ನು ಕೆಲವು ರೋಗಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ 131 ಗಡ್ಡೆಗಳ ಪತ್ತೆ ಹಚ್ಚಲು ಬಳಸ್ತಾರೆ. ರೇಡಿಯೋ ಸೋಡಿಯಂ ಅಥವಾ ರೇಡಿಯೋ ಅಯೋಡಿನನ್ನು ಬಳಸಿ ಹೃದಯಕ್ಕೆ ರಕ್ತ ಸರಬರಾಜು ಕ್ರಿಯೆಯನ್ನು ಅಧ್ಯಯನ ಮಾಡಲು ಬಳಸ್ತಾರೆ. ರೇಡಿಯೋ ಸೋಡಿಯಂ ಅಥವಾ ರೇಡಿಯೋ ಅಯೋಡಿನನ್ನು ಬಳಸಿ ಹೃದಯಕ್ಕೆ ರಕ್ತ ಸರಬರಾಜು ಕ್ರಿಯೆಯನ್ನು ಅಧ್ಯಯನ ಮಾಡಲು ಬಳಸ್ತಾರೆ. ಗರ್ಭಧಾರಣೆ ಪ್ರೆಗ್ನೆನ್ಸಿ ಸಂಬಂಧಿಸಿದ ವ್ಯತ್ಯಾಸ ಅಧ್ಯಯನ ಮಾಡಲು ರೇಡಿಯೋ ಕಬ್ಬಿಣವನ್ನು ಬಳಸ್ತಾರೆ. ರೇಡಿಯೋ ಸೋಡಿಯಂ ಬಳಸಿ ನಿರ್ಬಂಧಿತ ರಕ್ತ ಪರಿಚಲನೆ ಅಧ್ಯಯನ ಮಾಡಲು ಬಳಸ್ತಾರೆ. ವಿಕಿರಣ ಸಂಸ್ಥೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ವಿವಿಧ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ.
ವಿಕಿರಣ ಸಮಸ್ಥಾಯಿ ಯಾವ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ? ವಿಕಿರಣ ಸಮಸ್ಥಾಯಿಗಳನ್ನು ವಿವಿಧ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ 131 ಥೈರಾಯ್ಡ್ ತೊಂದರೆ ಗುಣಪಡಿಸಲು ಬಳಸ್ತಾರೆ. ನೆನಪಿಟ್ಕೋ. ರೇಡಿಯೋ ಅಯೋಡಿನ್, ರೇಡಿಯೋ ಅಯೋಡಿನ್ ಐತಲ್ಲ, ಥೈರಾಯ್ಡ್ ತೊಂದರೆ ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ ಥೈರಾಯ್ಡ್ ಕ್ಯಾನ್ಸರ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಗುಣಪಡಿಸಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ ಐತಲ್ಲ, ಇದು ಥೈರಾಯ್ಡ್ ಕ್ಯಾನ್ಸರ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಗುಣಪಡಿಸಲು ಬಳಸ್ತಾರೆ. ವಿಕಿರಣಶೀಲ ರಂಜಕವನ್ನು ಫಾಸ್ಫೇಟ್ ರೂಪದಲ್ಲಿ ರಕ್ತದ ತೊಂದರೆ ಗುಣಪಡಿಸಲು ಬಳಸ್ತಾರೆ. ವಿಕಿರಣಶೀಲ ರಂಜಕ ಐತಲ್ಲ, ಇದು ಫಾಸ್ಫೇಟ್ ರೂಪದಲ್ಲಿ ಮೀನ್ಸ್ ರಂಜಕ, ಅದರ ಮೂಲಕ ರೂಪದಲ್ಲಿ ರಕ್ತದ ತೊಂದರೆ ಗುಣಪಡಿಸಲು ಬಳಸ್ತಾರೆ. ನೆನ್ಪಿಟ್ಟುಕೋ, ರಕ್ತದ ತೊಂದರೆ ಗುಣಪಡಿಸಲು ಬಳಸ್ತಾರೆ. ಯಾವುದು? ವಿಕಿರಣಶೀಲ ರಂಜಕ. ರೇಡಿಯೋ ಕಾಬ್ಲೆಟ್ ಕ್ಯಾನ್ಸರ್ ಚಿಕಿತ್ಸೆ ಬಳಸ್ತಾರೆ. ಕ್ಯಾನ್ಸರ್ ಚಿಕಿತ್ಸೆ ಬಳಸ್ತಾರೆ ಕೇಳಿದಾಗ ಏನು ಅನ್ಬೇಕು? Radio cobalt, radio cobalt, radio cobalt, radio cobalt CO60 cancer ಚಿಕಿತ್ಸೆಗೆ ಬಳಸ್ತಾರೆ. ಇದನ್ನು ಬಡವ ರೇಡಿಯಂ ಅನ್ನೋರು. Cobalt. Radio cobalt, radio cobalt 60 CO60 cancer ಚಿಕಿತ್ಸೆಗೆ ಬಳಸ್ತಾರೆ. ಇದನ್ನು ಬಡವರ ರೇಡಿಯಂ ಅನ್ನೋರು. ಇದನ್ನು ಬಡವರ ರೇಡಿಯಂ ಅನ್ನೋರು ಯಾವುದು? ರೇಡಿಯೋ ಕಾಬ್ಲೆಟ್. ಇದನ್ನು ಬಡವರ ರೇಡಿಯಂ ಅನ್ನೋರು. ರೇಡಿಯಂ ಕಾಬ್ಲೆಟ್, ರೇಡಿಯೋ ಕಾರ್ಬನ್ ಗೊತ್ತಲ್ಲ? ಕ್ಯಾನ್ಸರ್ ಚಿಕಿತ್ಸೆ ಬಳಸ್ತಾರೆ ಕೇಳಿದ್ರೆ ಯಾವುದು? ರೇಡಿಯೋ ಕಾಬ್ಲೆಟ್ 60 CO60. ಪ್ರಾಣಿಗಳ ವಯಸ್ಸು ಮತ್ತು ಸಸ್ಯ ಅವಶೇಷ ಪತ್ತೆ ಬಳಸ್ತಾರೆ. ರೇಡಿಯೋ ಕಾರ್ಬನ್. ರೇಡಿಯೋ ಕಾರ್ಬನ್ ಬಂದಾಗ ಪ್ರಾಣಿಗಳ ವಯಸ್ಸು ಮತ್ತು ಸಸ್ಯಗಳ ಅವಶೇಷ ಪತ್ತೆ ಬಳಸ್ತಾರೆ. ರೇಡಿಯೋ ಕಾರ್ಬನ್. ರೇಡಿಯೋ ಕಾರ್ಬನ್ ಐತಲ್ಲ, ಪ್ರಾಣಿಗಳ ವಯಸ್ಸು ಮತ್ತು ಸಸ್ಯಗಳ ಅವಶೇಷ ಪತ್ತೆ ಬಳಸ್ತಾರೆ. ರಂಜಕದ ವಿಕಿರಣ ಸಮಸ್ಥಾಯಿಯನ್ನು ರಕ್ತ ಕ್ಯಾನ್ಸರ್ ಚಿಕಿತ್ಸೆ ಬಳಸ್ತಾರೆ. ರಂಜಕದ ವಿಕಿರಣ ಸಮಸ್ಥಾಯಿ, ರಂಜಕ ಫಾಸ್ಫೇಟ್. ರಂಜಕದ ವಿಕಿರಣ ಸಮಸ್ಥಾಯಿಯನ್ನು ರಕ್ತದ ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸ್ತಾರೆ.
ಅಲ್ಪ ಪ್ರಮಾಣದಲ್ಲಿ ವಿಕಿರಣ ವಸ್ತುವನ್ನು ಕೆಲವು ರೋಗಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ರೇಡಿಯೋ ಅಯೋಡಿನ್ ಅನ್ನು ಗಡ್ಡೆ ಪತ್ತೆ ಹಚ್ಚಲು ಬಳಸ್ತಾರೆ. ಮತ್ತು ರೇಡಿಯೋ ಅಯೋಡಿನ್ ಪತ್ತೆ ಅದು 131. ರೇಡಿಯೋ ಅಯೋಡಿನ್ ಗಡ್ಡೆಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ಯಾವುದು? Radio iodine. Radio iodine. Radio iodine ಬಂದಾಗ ಗಡ್ಡೆಗಳನ್ನು ಪತ್ತೆ ಹಚ್ಚಲು ಬಳಸ್ತಾರೆ. ರೇಡಿಯೋ ಸೋಡಿಯಂ ಮತ್ತು ರೇಡಿಯೋ ಅಯೋಡಿನ್ ಅನ್ನು ಬಳಸಿ ಹೃದಯಕ್ಕೆ ರಕ್ತ ಸರಬರಾಜು ಕ್ರಿಯೆಯನ್ನು ಅಧ್ಯಯನ ಮಾಡಿ ಬಳಸ್ತಾರೆ. ರೇಡಿಯಂ ಸೋಡಿಯಂ ನೆನಪಿಟ್ಕೊ. Radio sodium, radio sodium ಮತ್ತು ರೇಡಿಯೋ ಅಯೋಡಿನನ್ನು ಬಳಸಿ ಹೃದಯಕ್ಕೆ ರಕ್ತ ಸರಬರಾಜು ಕ್ರಿಯೆಯನ್ನು ಅಧ್ಯಯನ ಮಾಡಿ ಬಳಸ್ತಾರೆ. ಹೃದಯಕ್ಕೆ ಅಂದರೆ ಹಾರ್ಟ್, ಹೃದಯಕ್ಕೆ ರಕ್ತ ಸರಬರಾಜು ಕ್ರಿಯೆಯನ್ನು ಅಧ್ಯಯನ ಮಾಡಿ ಬಳಸ್ತಾರೆ. ಯಾವುದು? ರೇಡಿಯೋ ಅಯೋಡಿನ್ ಅಥವಾ ರೇಡಿಯೋ ಸೋಡಿಯಂ, ಎರಡು ಒಂದೇ. ಗರ್ಭಧಾರಣೆ, ಪ್ರೆಗ್ನೆನ್ಸಿ ಅಂದರೆ ಪ್ರೆಗ್ನೆನ್ಸಿ ಟೈಮ್ ಆದಾಗ ಗರ್ಭಧಾರಣೆ ಪ್ರೆಗ್ನೆನ್ಸಿ ಸಂಬಂಧಿಸಿದ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡಲು ರೇಡಿಯೋ ಕಬ್ಬಿಣ ಬಳಸ್ತಾರೆ. ಪ್ರೆಗ್ನೆನ್ಸಿ ಟೈಮ್ ಆಗ ಪ್ರೆಗ್ನೆನ್ಸಿ ಟೈಮ್ ಕೆಲವೊಂದು ವ್ಯತ್ಯಾಸ ಆಗುವ ಸಂದರ್ಭದಲ್ಲಿ ಅದನ್ನು ಅಧ್ಯಯನ ಮಾಡಿಸಲು ಒಂದು ಯಾವ್ದು ಬಳಸ್ತಾರೆ ಅಂದರೆ ರೇಡಿಯೋ ಕಬ್ಬಿಣ ಬಳಸ್ತಾರೆ. ರೇಡಿಯೋ ಐರನ್. ಗರ್ಭಧಾರಣೆ ಸಂಬಂಧಿಸಿದ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡಲು ರೇಡಿಯೋ ಕಬ್ಬಿಣ ಬಳಸ್ತಾರೆ. ಸಿಂಪಲ್. ಗರ್ಭಧಾರಣೆ ಪ್ರೆಗ್ನೆನ್ಸಿಗೆ ಸಂಬಂಧಿಸಿದ ವ್ಯತ್ಯಾಸ ಅಧ್ಯಯನ ಮಾಡಲು ರೇಡಿಯೋ ಕಬ್ಬಿಣ ಬಳಸ್ತಾರೆ. ಓಕೆ. ರೇಡಿಯೋ ಸೋಡಿಯಂ ಬಳಸಿ ನಿರ್ಬಂಧಿತ ರಕ್ತ ಪರಿಚಲನೆ ಅಧ್ಯಯನ ಮಾಡಲು ಬಳಸ್ತಾರೆ. ಇದನ್ನು ಇಂಪಾರ್ಟೆಂಟ್. ರೇಡಿಯೋ ಸೋಡಿಯಂ ಬಳಸಿ ನಿರ್ಬಂಧಿತ ರಕ್ತ ಪರಿಚಲನೆ ಅಧ್ಯಯನ ಮಾಡಲು ಬಳಸ್ತಾರೆ. Radio sodium. Radio sodium. Radio sodium ಐತಲ್ಲ ಬಳಸಿ ನಿರ್ಬಂಧಿತ ರಕ್ತ ಪರಿಚಲನೆ ಅಧ್ಯಯನ ಮಾಡಿ ಬಳಸ್ತಾರೆ. ರಕ್ತ ಪರಿಚಲನೆ ಅಧ್ಯಯನ ಮಾಡಿ ಬಳಸ್ತಾರೆ. ಯಾವುದು? ರೇಡಿಯೋ ಸೋಡಿಯಂ ಅಥವಾ ರೇಡಿಯೋ ಅಯೋಡಿನ್. ವಿಕಿರಣ ಸಮಸ್ತ ವೈದ್ಯಕೀಯ ಕ್ಷೇತ್ರದಲ್ಲಿ ವಿವಿಧ ರೋಗಗಳನ್ನು ಗುಣಪಡಿಸಲು ಬಳಸ್ತಾರೆ ಅಂತ ಹೇಳ್ಬೋದು. ಕೃತಕವಾಗಿ ಸಿಹಿ ನೀಡುವ ವಸ್ತುಗಳು ಯಾವುವು? ಕಬ್ಬಿನ ಸಕ್ಕರೆ ಪಡೆಯುತ್ತವೆ. ಕಬ್ಬಿನ ಸಕ್ಕರೆ ಪಡೆಯುತ್ತವೆ. ಸಕ್ಕರೆ ರುಚಿಯಾಗಲು ಕಾರಣ ಸಕ್ಕರೆಯ ಸುಕ್ರೋಸ್ ಎಂಬ ಡೈಸ್ಯಾಕರೈಡ್ ಹೊಂದಿದೆ.
ಸಕ್ಕರೆ ರುಚಿಯಾಗಲು ಕಾರಣ ಸಕ್ಕರೆಯು ಸುಕ್ರೇಸ್ ಎಂಬ ಡೈಸ್ಯಾಕರೈಡ್ ಹೊಂದಿದೆ. ಸಕ್ಕರೆಯನ್ನು ಆಹಾರದಲ್ಲಿ ಸೇರಿಸೋದ್ರಿಂದ ಆಹಾರದಲ್ಲಿ ಕ್ಯಾಲೋರಿ ಹೆಚ್ಚಾಗುತ್ತೆ. ಅದನ್ನು ಕೃತಕ ಸಿಹಿ ನೀಡುವ ವಸ್ತುವನ್ನು ಸೇರಿಸಲಾಗುತ್ತದೆ. ಅಂದರೆ ಸಕ್ಕರೆ ರುಚಿಯಾಗಲು ಕಾರಣ ಸಕ್ಕರೆ ಐತಿ, ಅದು ಸ್ವೀಟ್ ಆಗಲು ಕಾರಣ ಅಂದರೆ ಅದರೊಳಗೆ ಸುಕ್ರೇಸ್ ಎಂಬ ಡೈಸ್ಯಾಕರೈಡ್ ಹೊಂದಿದೆ. ಅಂದರೆ ಸುಕ್ರೇಸ್ ಎಂಬ ಡೈಸ್ಯಾಕರೈಡ್ ಅದು ಹೊಂದಿರುತ್ತೆ ಅಂತ ಸುಕ್ರೇಸ್ ಎಂಬ ಅದಕ್ಕೆ ಮುಖ್ಯ ಕಾರಣ ಸುಕ್ರೇಸ್. ಸೊ ಮತ್ತು ತಂಪು ಪಾನೀಯ ಅಥವಾ ಇನ್ನೊಂದು ಸೆವೆನ್ ಅಪ್ ಅಂಥವುಗಳಲ್ಲಿ ಮತ್ತು ಜ್ಯೂಸು ಅಂಥವು ಏನಿರ್ತವೆ, ಫ್ರೂಕ್ಟಾಸ್ ಎಂಬ ಇರ್ತೈತಿ. ಅದೇ ಸಕ್ಕರೆ ರುಚಿಯಾಗಲು ಕಾರಣ ಸಕ್ಕರೆಯು ಸುಕ್ರೋಸ್ ಎಂಬ ಡೈಸ್ಯಾಕರೈಡ್ ಎಂಬ ಹೊಂದಿದೆ. ಅಂದರೆ ಸೊ ಅದು ಕಬ್ಬಿನ ಹಾಲು ಕೂಡ ಸುಕ್ರೇಸ್ ಇದೆ. ಸುಕ್ರೇಸ್ ಇದು ಕಬ್ಬಿನ ಹಾಲು ಕೂಡ ಸಿಹಿ ಇರ್ತಿಲ್ಲ, ಅದು ಕೂಡ ಸುಕ್ರೇಸ್ ಎಂಬ ಡೈಸ್ಯಾಕರೈಡ್ ಹೊಂದಿದೆ. ಸಕ್ಕರೆ ಆಹಾರದಲ್ಲಿ ಸೇರಿಸಿಂದ ಆಹಾರದಲ್ಲಿ ಕ್ಯಾಲೋರಿ ಹೆಚ್ಚಾಗುತ್ತೆ. ಕ್ಯಾಲೋರಿ ಹೆಚ್ಚಾಗುತ್ತೆ ಯಾವುದು ಅಂದರೆ ಆಹಾರದಲ್ಲಿ ಸಕ್ಕರೆ ಸೇರಿಸಿ ಸಕ್ಕರೆ ಅಂಶದಲ್ಲಿ ಕೂಡ ಕ್ಯಾಲೋರಿ ಇರ್ತೈತೆ ಅಂತ ಹೇಳ್ಬೋದು. ಅದನ್ನು ಕೃತಕ ಸಿಹಿ ನೀಡುವ ವಸ್ತುವನ್ನು ಸೇರಿಸಲಾಗಿದೆ ಅಂತ ಹೇಳ್ಬೋದು. ಪ್ರಮುಖ ಬಳಸುವ ಕೃತಕ ಸಿಹಿ ನೀಡುವ ವಸ್ತುಗಳು ಇದು ಕೃತಕ ಸಿಹಿ ನೀಡುವ ವಸ್ತುವಾಗಿದ್ದು ಆಸ್ಪರ್ಟಮೆ ಇದು ಕೃತಕ ಸಿಹಿ ನೀಡುವ ವಸ್ತುವಾಗಿದೆ. ಇದು ಕಬ್ಬಿಗಿಂತ ಸುಮಾರು 200 ಪಟ್ಟು ಹೆಚ್ಚು ಸಿಹಿಯಾಗಿರುತ್ತೆ. ಅಂದರೆ ಕಬ್ಬಿಗಿಂತ ಸುಮಾರು 200 ಪಟ್ಟು ಹೆಚ್ಚು ಸಿಹಿಯಾಗಿರುತ್ತೆ. ಯಾವುದು? ಅಸ್ಪರ್ಟಮೆ. ಇದೊಂದು ಸಿಹಿ ನೀಡುವ ವಸ್ತುವಾಗಿದ್ದು ಇದನ್ನು ಅಸ್ಪಾರ್ಟಿಕ್ ಆಮ್ಲ ಅಥವಾ ಫಿನೈಲಲನಿನ್ ಸೇರಿಸಿ ತಯಾರಿಸ್ತಾರೆ. ಅಸ್ಪಾರ್ಟಿಕ್ ಆಮ್ಲ ಅಥವಾ ಫಿನೈಲಲನಿನ್ ಸೇರಿಸಿ ತಯಾರಿಸ್ತಾರೆ. ಇದನ್ನು ತಂಪು ಆಹಾರ ಮತ್ತು ಮೃದು ಪಾನೀಯಕ್ಕೆ ಬಳಕೆ ಮಾಡ್ತಾರೆ. ಇದು ತಂಪು ಆಹಾರದ ಅಥವಾ ಮೃದು ಪಾನೀಯಕ್ಕೆ ಬಳಕೆ ಮಾಡ್ತಾರೆ. ಅಡಿಗೆ ಉಷ್ಣಾಂಶದಲ್ಲಿ ಜಾಸ್ತಿ ಇರೋದ್ರಿಂದ ಬಿಸಿ ಆಹಾರದಲ್ಲಿ ಬಳಕೆ ಮಾಡೋದಿಲ್ಲ. ಬಿಸಿ ಆಹಾರದಲ್ಲಿ ಬಳಕೆ ಮಾಡೋದಿಲ್ಲ. ಯಾವುದು? ಅಸ್ಪರ್ಟಮ್. ಅಸ್ಪರ್ಟಮ್ ಕೃತಕ ಸಿಹಿಯಾಗಿದ್ದು ವಸ್ತುವಾಗಿದ್ದು ಇದು ಕಬ್ಬಿಗಿಂತ ಸುಮಾರು 200 ಪಟ್ಟು ಇದು ಸಿಹಿ ಕೊಡ್ತೈತೆ ಅಂತ ಹೇಳ್ಬೋದು. ಸುಕ್ರೋಲೋಸೆ ಒಂದು ಸುಕ್ರಲೋಸೆ ಇದು ಸಕ್ಕರೆಗಿಂತ ಕಾಣುವ ಮತ್ತು ರುಚಿ ಹೊಂದಿರುವ ಕೃತಕ ಸಿಹಿ ನೀಡುವ ವಸ್ತುವಾಗಿದ್ದು ಇದು ಕಬ್ಬಿಗಿಂತ 600 ಪಟ್ಟು ಹೆಚ್ಚು ಸಿಹಿ ಹೊಂದಿದೆ. 600 ಪಟ್ಟು ನಡೀತೈತೆ ಯಾವುದು? ಸುಕ್ರಲೋಸೆ. ಇದೊಂದು ಕೃತಕ ಸಿಹಿ ವಸ್ತು. ನೆನಪಿಡಕು.
ಸುಕ್ರಲೋಸೆ. ಸುಕ್ರಲೋಸೆ ಇದು ಸಕ್ಕರೆಗಿಂತ ಸಕ್ಕರೆಯಂತೆ ಕಾಣ್ತೈತಿ. ರುಚಿಯೊಂದರ ಕೃತಕ ಸಿಹಿ ನೀಡುವ ವಸ್ತುವಾಗಿದೆ. ಇದು ಕಬ್ಬಿನ ಸಿಹಿಗಿಂತ 600 ಪಟ್ಟು ಹೆಚ್ಚು ಹೊಂದಿದೆ ಅಂತ ಹೇಳ್ಬೋದು. ಸಕ್ಕರೆಯಂತೆ ಕಾಣುವ ಮತ್ತು ರುಚಿಯೊಂದು ಕೃತಕ ಸಿಹಿ ನೀಡುವ ವಸ್ತು ಯಾವುದು ಕೇಳಿದ್ರೆ ಸುಕ್ರಲೋಸ್ ಅಂತ ಹೇಳ್ಬೋದು. ಇದು ಕಬ್ಬಿನ ಸಿಹಿಗಿಂತ 600 ಪಟ್ಟು ಹೆಚ್ಚಾಗಿದೆ, ಕಬ್ಬಿಗಿಂತ 600 ಪಟ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇದು ಸುಕ್ರಲೋಸು. ಸುಕ್ರಲೋಸನ್ನ ಸೇಮ್ ಅದು ಸಕ್ಕರೆ ಅಂತ ಹೋಲ್ತೈತಿ, ಇದು ಅದರ ಕಂಪೇರ್ ಆಗ್ತೈತಿ. ಮತ್ತು ರುಚಿ ಅಂದರೆ ಕೃತಕ ಸಿಹಿ ಆಗಿದೆ ಅಂತ ಹೇಳ್ಬೋದು. ಸಿಹಿ ಕೃತಕ ತಯಾರಿಸ್ತಾರೆ ಸುಕ್ರಲೋಸ್. ಸ್ಯಾಕ್ರಿನ್ ಇದನ್ನು ಕೃತಕ ಸಿಹಿಯಾಗಿದ್ದು 1870, ಸಿಂಪಲ್ ಇಷ್ಟೇ. 1879ರಲ್ಲಿ ನೆನ್ಪಿಟ್ಕೋ, ರಿಪೀಟೆಂಟ್. 1879ರಲ್ಲಿ ಕಾನ್ಸ್ಟಂಟೈನ್ ಪಾಲ್ ಬರ್ಗ್ ಅವರು ಕಂಡುಹಿಡಿದರು ಸ್ಯಾಕ್ರಿನ್. ಸ್ಯಾಕ್ರಿನ್ ಕಂಡುಹಿಡಿದರು ಯಾರಂದರೆ ಕಾನ್ಸ್ಟಂಟೈನ್ ಪಾಲ್ ಬರ್ಗ್ ಇವರು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದ ಕೃತಕ ಸಿಹಿಯಾಗಿದ್ದು, ಇದು ಕಬ್ಬಿಗಿಂತ 550 ಹೆಚ್ಚು ಸಿಹಿಯಾಗಿದ್ದು, ಇದು ದೇಹದಿಂದ ಯಾವುದೇ ಬದಲಾವಣೆ ಇಲ್ಲದೆ ಮೂತ್ರದ ಮೂಲಕ ವಿಸರ್ಜನೆ ಆಗುತ್ತೆ. ಸ್ಯಾಕ್ರಿನ್ ಕಂಡುಹಿಡಿದವರು ಯಾರು ಅಂತ ಕೇಳಿದ್ರೆ ಸ್ಯಾಕ್ರಿನ್ ಒಂದು ಸಿಹಿ ವಸ್ತು ಆಗಿದ್ದು, ಕೃತಕ ಸಿಹಿ ವಸ್ತು ಆಗಿದ್ದು, ಇದನ್ನು ಕಂಡುಹಿಡಿದವರು ಯಾರಂದರೆ ಕಾನ್ಸ್ಟಂಟೈನ್ ಪಾಲ್ ಬರ್ಗ್ ನೆನ್ಪಿಟ್ಕೋ. ಕಾನ್ಸ್ಟಂಟೈನ್ ಪಾಲ್ ಬರ್ಗ್ ಅವರು ಸ್ಯಾಕ್ರಿನ್ ಕಂಡುಹಿಡಿದರು. ಇದು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದ ಕೃತಕ ಸಿಹಿಯಾಗಿದ್ದು, ಇದು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದ ಕೃತಕ ಸಿಹಿಯಾಗಿದ್ದು, ಇದು ಕಬ್ಬಿಗಿಂತ 550 ಪಟ್ಟು ಹೆಚ್ಚಾಗಿದ್ದು, 550 ಪಟ್ಟು ಹೆಚ್ಚಾಗುತ್ತೈತೆ ಅಂತ. ಇದು ದೇಹದಿಂದ ಯಾವುದೇ ಬದಲಾವಣೆ ಇಲ್ಲದೆ ಮೂತ್ರ ಮೂಲಕ ವಿಸರ್ಜನೆ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಜಡ ಮತ್ತು ತೆಗೆದುಕೊಳ್ಳುವ ಯಾವುದೇ ಅಪಾಯವಿಲ್ಲ. ಇದನ್ನು ಜಡ ಮತ್ತು ತೆಗೆದುಕೊಳ್ಳುವ ಯಾವುದೇ ಅಪಾಯವಿಲ್ಲ. ಇದು ಮಧುಮೇಹ ರೋಗದ ವ್ಯಕ್ತಿಗಳಿಗೆ ಹೆಚ್ಚು ಉಪಯುಕ್ತವಾಗಿದೆ ಸ್ಯಾಕ್ರಿನ್. ಇದು ಮಧುಮೇಹ ರೋಗದ ವ್ಯಕ್ತಿಗಳಿಗೆ ಹೆಚ್ಚು ಉಪಯುಕ್ತವಾಗಿದೆ ಯಾವುದು? ಸ್ಯಾಕ್ರಿನ್ ನೆನಪಿಟ್ಕೋ. ಸ್ಯಾಕ್ರಿನ್ ಇದನ್ನು ಕೃತಕ ಸಿಹಿ ಸೇವನೆಯಿಂದ ಕರುಳು ಕಡಿಮೆ ಮಾಡಲು ಬಳಕೆ ಮಾಡ್ತಾರೆ. ಇದು ಸೇವಿಸೋದ್ರಿಂದ ಕರುಳು ಕೂಡ ಕಡಿಮೆ ಆಗ್ತೈತಿ ಮತ್ತು ಶುಗರ್ ಕೂಡ ಕಮ್ಮಿ ಆಗ್ತೈತಿ. ಹೆಚ್ಚಾಗಿ ಶುಗರ್ ಪೇಷಂಟ್ ಕೂಡ ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಸಕ್ಕರೆ ಉಳ್ಳ ಕೃತಕ ಸಿಹಿಯಾಗಿದ್ದು, ಇದರ ರಾಸಾಯನಿಕ ಹೆಸರು ಬೆಂಜೋಯಿಕ್ ಸಲ್ಫಮೇಡ್ ಅಥವಾ ಆರ್ಥೋ ಸಲ್ಫ ಬೆಂಜಾಮೈಡ್. ಇದರ ರಾಸಾಯನಿಕ ಹೆಸರು ಕೇಳಿದಾಗ ಬೆಂಜೋಯಿಕ್ ಸಲ್ಫಮೇಡ್ ಅಥವಾ ಆರ್ಥೋ ಜಲ್ಪ್ ಬೆಂಜೋಮೈಡ್ ಎಂದು ಕರೆಯುತ್ತಾರೆ. ಇದನ್ನು ಪಾನೀಯ, ಜಾಂಡೀಸ್, ಇದನ್ನು ಪಾನೀಯಗಳು, ಕ್ಯಾಂಡೀಸ್, ಔಷಧಿಗಳು, ಟೂತ್ಪೇಸ್ಟ್ಗಳಲ್ಲಿ ಬಳಸ್ತಾರೆ. ಇದು ಪಾನೀಯಗಳು ಅಂದರೆ ತಂಪು ಪಾನೀಯಗಳೊಳಗೆ, ಕ್ಯಾಂಡೀಸ್ ಒಳಗೆ, ಔಷಧಿಗಳು, ಟೂತ್ಪೇಸ್ಟ್ಗಳಲ್ಲಿ ಬಳಕೆ ಬಳಸ್ತಾರೆ. ಇದನ್ನು ಕ್ಯಾಲೋರಿ ಮುಕ್ತ ಸಿಹಿ ಅಂತಾರೆ. ಕ್ಯಾಲೋರಿ ಮುಕ್ತ ಸಿಹಿ ಯಾವುದು ಅಂತ ಕೇಳಿದರೆ ಸ್ಯಾಕ್ರಿನ್. ಸ್ಯಾಕ್ರಿನ್ ನೆನ್ಪಿಟ್ಕೋ. ಕ್ಯಾಲೋರಿ ಮುಕ್ತ ಸಿಹಿ ಅನ್ನೋರು ಯಾವುದು? ಸ್ಯಾಕ್ರಿನ್. ಕ್ಯಾಲೋರಿ ಮುಕ್ತ ಸಿಹಿ ಅನ್ನೋರು ಯಾವುದು? ಸ್ಯಾಕ್ರಿನ್. ಕ್ಯಾಲೋರಿ ಮುಕ್ತ ಸಿಹಿ ಯಾವುದು? ಸ್ಯಾಕ್ರಿನ್.